Team India ಕೊಟ್ಟ ಏಟಿಗೆ ಪಾಕಿಸ್ತಾನ ವಿಲವಿಲ ಒದ್ದಾಡ್ತಾ ಇದೆ. ಪಾಕಿಸ್ತಾನದಿಂದ ಏಷ್ಯಾ ಕಪ್ ಬಾಯ್ಕಾಟ್ ಬೆದರಿಕೆ ಕೇಳಿಬಂದಿದೆ. ಏಷ್ಯಾ ಕಪ್ನಿಂದ ಮ್ಯಾಚ್ ರೆಫ್ರಿ ಆಂಡಿ ಪೈಕ್ರಾಫ್ಟ್ ಇವರನ್ನ ವಜಾಗೊಳಿಸಿ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿಯಿಂದ ಐಸಿಸಿಗೆ ಈ ಒತ್ತಾಯವನ್ನು ಮಾಡಲಾಗಿದೆ. ಆಂಡಿ ಪೈಕ್ರಾಫ್ಟ್ ಐಸಿಸಿ ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡಿದ್ದಾರೆ, ಏಷ್ಯಾ ಕಪ್ನಿಂದ ತಕ್ಷಣವೇ ಅವರನ್ನ ತೆಗೆದುಹಾಕಬೇಕು ಅಂತ ಹೇಳಿ ಪಾಕಿಸ್ತಾನ ಆಟಗಾರರು ಅಥವಾ ಪಿ ಸಿ ಬಿ ಈಗ ಐಸಿಸಿ ಮೊರೆ ಹೋಗುವಂಥ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಭಾರತ ವಿರುದ್ಧ ಭಾನುವಾರ ನಡೆದಂಥ ಪಂದ್ಯದ ಸಮಯದಲ್ಲಿ ಮ್ಯಾಚ್ ರೆಫ್ರಿ ಆಂಡಿ ಪೈಕ್ರಾಫ್ಟ್ ಅವರು ಐಸಿಸಿ ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡಿದ್ದಾರೆ ಅಂತ ಪಾಕಿಸ್ತಾನ ಆರೋಪವನ್ನು ಮಾಡ್ತಾ ಇದೆ. ಅವರನ್ನ ತಕ್ಷಣ ಏಷ್ಯಾ ಕಪ್ನಿಂದ ತೆಗೆದುಹಾಕಬೇಕು ಅಂತ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಅಂತ ಹೇಳಿದ್ರೆ ಪಿ ಸಿ ಬಿ ಸೋಮವಾರ ಒತ್ತಾಯವನ್ನ ಮಾಡಿದೆ. ಪಂದ್ಯದ ಕೊನೆಯಲ್ಲಿ ಪೈಕ್ರಾಫ್ಟ್ ಅಂಪೈರ್ ಆಗಿ ಕಾರ್ಯವನ್ನು ನಿರ್ವಹಿಸಿದ್ರು. ಆದರೆ ಪಂದ್ಯ ಮುಗಿದ ಬಳಿಕ ಭಾರತೀಯ ಆಟಗಾರರು ಎದುರಾಳಿ ತಂಡದ ಆಟಗಾರರೊಂದಿಗೆ ಕೈ ಕುಲುಕಲಿಲ್ಲ. ಪಿಸಿಬಿ ಪೈಕ್ರಾಫ್ಟ್ ವಿರುದ್ಧ ಐಸಿಸಿಗೆ ಔಪಚಾರಿಕ ದೂರನ್ನು ದಾಖಲಿಸಿದೆ. ಐಸಿಸಿ ನೀತಿ ಸಂಹಿತೆ ಮತ್ತು ಕ್ರಿಕೆಟ್ ಸ್ಫೂರ್ತಿಗೆ ಸಂಬಂಧಿಸಿದಂಥ ಎಂಸಿಸಿ ಕಾನೂನುಗಳನ್ನು ಮ್ಯಾಚ್ ರೆಫ್ರಿ ಉಲ್ಲಂಘನೆ ಮಾಡಿದ್ದಾರೆ ಅಂತೇಳಿ ಪಿಸಿಬಿ ಐಸಿಸಿಗೆ ದೂರನ್ನು ಕೊಟ್ಟಿದೆ. ಏಷ್ಯಾ ಕಪ್ನಿಂದ ಮ್ಯಾಚ್ ರೆಫ್ರಿಯನ್ನು ತಕ್ಷಣವೇ ತೆಗೆದುಹಾಕಬೇಕು ಅಂತೇಳಿ ಪಿಸಿಬಿ ಒತ್ತಾಯಿಸಿದೆ ಅಂತ ಪಿಸಿಬಿ ಮುಖ್ಯಸ್ಥ ಮೊಹಿಸಿನ್ ನಖ್ವಿ ಎಕ್ಸ್ನಲ್ಲಿ ತಿಳಿಸಿದ್ದಾರೆ. ಪಾಕಿಸ್ತಾನ ಈ ಹಿಂದೆ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಜೊತೆ ಈ ವಿಷಯವನ್ನು ಪ್ರಸ್ತಾಪಿಸಿ ಭಾರತೀಯ ಆಟಗಾರರ ನಡವಳಿಕೆಯನ್ನ ಕ್ರೀಡಾಯೋಗ್ಯ ಅಲ್ಲ ಅಂತ ಕರೆದಿತ್ತು. ಭಾರತೀಯ ಆಟಗಾರರು ಕೈ ಕುಲುಕದಿರುವಂಥ ವರ್ತನೆಯ ವಿರುದ್ಧ ತಂಡದ ವ್ಯವಸ್ಥಾಪಕ ನವೀದ್ ಚೀಮಾ ತೀವ್ರ ಆಕ್ಷೇಪ ಅಥವಾ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇದನ್ನ ಕ್ರೀಡಾ ಯೋಗ್ಯವಲ್ಲದ ಮತ್ತು ಆಟದ ವಿರುದ್ಧ ಅಂತ ಪರಿಗಣಿಸಲಾಗಿದೆ. ಪ್ರತಿಭಟನೆಯಾಗಿ ನಾವು ನಮ್ಮ ತಂಡದ ನಾಯಕರನ್ನ ಪಂದ್ಯದ ನಂತರದ ಸಮಾರಂಭಕ್ಕೆ ಕಳುಹಿಸಲಿಲ್ಲ ಅಂತ ಪಿ ಸಿ ಬಿ ಈ ಹಿಂದೆ ಬಿಡುಗಡೆ ಮಾಡಿದಂಥ ಹೇಳಿಕೆಯಲ್ಲಿ ತಿಳಿಸಿದೆ. ಒಂದು ಕಡೆಯಲ್ಲಿ ಸೋತ ಬಳಿಕ ಪಾಕಿಸ್ತಾನದಿಂದ ಈ ರೀತಿಯಾದಂಥ ಮಾತುಗಳು. ನಿನ್ನೆಯ ಪಂದ್ಯದಲ್ಲಿ ಸೋತಿದ್ದಾರೆ, ಆ ಬಳಿಕ ಈಗ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಹೇಳ್ತಾ ಇರೋದು ಅಂಪೈರೇ ಸರಿ ಇಲ್ಲ ಅಂತ. ಭಯೋತ್ಪಾದಕರನ್ನ ಭಾರತದ ಮೇಲೆ ಚೂಬಿಟ್ಟು ನಿರಂತರವಾಗಿ ಭಾರತದ ತಂಟೆಗೆ ಬರುವಂತ ಪಾಕಿಸ್ತಾನದ ವಿರುದ್ಧ ಮೊದಲನೇದಾಗಿ ಭಾರತ ತಂಡ ಕ್ರಿಕೆಟ್ ಆಡಿದ್ದೇ ತಪ್ಪು ಅಂತ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಇಂಥದ್ರಲ್ಲಿ ನಿನ್ನೆ ಸೋತ ಬಳಿಕ ಪಾಕಿಸ್ತಾನದವರ ಜೊತೆಯಲ್ಲಿ ಅಷ್ಟೆಲ್ಲ ಮಾಡಿದ್ದಾರೆ. ಪಹಲ್ಗಾಮ್ ದಾಳಿ, ಇಪ್ಪತ್ತಾರು ಪ್ರವಾಸಿಗರ ಹತ್ಯೆ, ಗಡಿಯಲ್ಲಿ ನಿರಂತರವಾಗಿ ಉದ್ದಟತನ ತೋರುವಂಥ ಕೆಲಸವನ್ನು ಪಾಕಿಸ್ತಾನ ಮಾಡಿಕೊಂಡು ಬರ್ತಾ ಇದೆ. ಒಂದ್ ಕಡೆಯಲ್ಲಿ ಸೇನಾ ಮೂಲದಿಂದ ತಕ್ಕ ಉತ್ತರವನ್ನು ಕೊಡುವಂಥ ಕೆಲಸ ಕೂಡ ಆಗ್ತಾ ಇದೆ ಪಾಕಿಸ್ತಾನಕ್ಕೆ. ಆದರೆ ಇವರ ವರ್ತನೆ ಕ್ರೀಡಾ ಸ್ಫೂರ್ತಿಯನ್ನ ತೋರಿಸೋದಕ್ಕೋಸ್ಕರ Cricket ಆಡಿದ್ದಾರೆ, ನಿನ್ನೆಯ ಏಷ್ಯಾ ಕಪ್ ಪಂದ್ಯಾಟವನ್ನು ಆಡಿದ್ದಾರೆ. ಆದರೆ ನಮ್ಮ ದೇಶಕ್ಕೆ ಹಿಂಸೆ ಕೊಟ್ಟವರ ಜೊತೆಯಲ್ಲಿ ಕೈ ಕುಲುಕಬೇಕಾ ಹಾಗಾದ್ರೆ? ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಪಾಟೀಲ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಲ್ಲಿಕಾರ್ಜುನ್, ಒಂದ್ ಕಡೆಯಲ್ಲಿ ಸೋತ ಪಾಕಿಸ್ತಾನ, ನಿನ್ನೆಯ ಪಂದ್ಯಾಟದಲ್ಲಿ ಸೋತಂತ ಪಾಕಿಸ್ತಾನ ಈಗ ಅಂಪೈರೇ ಸರಿ ಇಲ್ಲ ಎನ್ನುವಂತ ಹೇಳು ಅಂತ ಹೇಳುವಂತ ಮನೋಭಾವ ಏನಿದು, ಏನಾಗಬಹುದು ಮುಂದೆ?
ಎಸ್ ಸಂಪತ್, ನಿಮ್ ಎಲ್ಲರಿಗೂ ಗೊತ್ತಿರೋ ಹಂಗೆ ಪೆಹಲ್ಗಾಮ್ ಈ ಒಂದು ದುರಂತ ಭಾರತೀಯರು ಇನ್ನೂ ಕೂಡ ಮರ್ತಿಲ್ಲ. ಆ ಇಪ್ಪತ್ತಾರು ಅಮಾಯಕರ ಸಾವಿನಿದೆ, ಅದಕ್ಕೆ ನಾವು ಯಾವತ್ತೂ ಪಾಕಿಸ್ತಾನದ ಜೊತೆ ಆಡ್ಲೇಬಾರದು ಭಾರತ ಅನ್ನುವಂಥದ್ದು ನಮ್ಮ ಎಲ್ಲರ ಅಭಿಪ್ರಾಯ ಆಗಿತ್ತು. ಬಟ್ ಕೆಲವೊಂದು I C C ನಿಯಮಗಳಿರ್ತವೆ, ಅದೇ ಕಾರಣಕ್ಕಾಗಿ ಅನಿವಾರ್ಯವಾಗಿ ಆಡುವಂಥದ್ದೇ ಅಂತಲ್ಲ, ಅನಿವಾರ್ಯವಾಗಿ ನಾವು ಅವ್ರ ಜೊತೆಗೆ ಆಡ್ಲೇಬೇಕಾದಂತ ಪರಿಸ್ಥಿತಿ ಇತ್ತು. ಅದಕ್ಕೆ ಭಾರತ ಈ ಒಂದು ಏಷ್ಯಾ ಕಪ್ ನಲ್ಲಿ ಆಡುವಂತಹ ಒಂದು ಕಾರ್ಯವನ್ನ ಮಾಡಿತು. ನಿನ್ನೆ ನಡೆದಂತಹ ಒಂದು ಪಂದ್ಯದಲ್ಲಿ ಪಾಕಿಸ್ತಾನವನ್ನ ಹೀನಾಯವಾಗಿ ಭಾರತ ಸೋಲಿಸ್ತು. ನೋಡಿ, ಆರಂಭದಿಂದ ಅಂದ್ರೆ ಟಾಸ್ಗೆ ಹೋಗ್ತಾರೆ ಸೂರ್ಯಕುಮಾರ್ ಯಾದವ್ ಮತ್ತೆ ಪಾಕಿಸ್ತಾನದ ಆ ಕ್ಯಾಪ್ಟನ್ ಸಲ್ಮಾನ್ ಆಗಾ. ಈ ಇಬ್ರು ನಡುವೆ ಯಾವುದೇ ಹ್ಯಾಂಡ್ ಶೇಕು ಇರೋದಿಲ್ಲ, ಮುಖಾಮುಖಿ ನೋಡೋದು ಇಲ್ಲ. ಆ ಟಾಸ್ ಗೆದ್ದ ಮೇಲೂ ಕೂಡ ಇಬ್ರು ಕೂಡ ಆ ಹಸ್ತಲಾಘವನ್ನ ಮಾಡೋದೇ ಇಲ್ಲ, ಆ ಯಾವುದೇ ಕಾಂಟ್ಯಾಕ್ಟ್ ಕೂಡ ಇರೋದಿಲ್ಲ. ಅಲ್ಲಿಂದ ಶುರುವಾದದ್ದು ಮ್ಯಾಚ್ ಮುಗಿಯೋವರೆಗೂ ಕೂಡ ಆಟ ಆಡುವಾಗ್ಲೂ ಕೂಡ ಆ ಆಟಗಾರರ ಅಂದ್ರೆ ಪಾಕಿಸ್ತಾನದ ಆಟಗಾರರ ಜೊತೆಗಿನ ಭಾರತೀಯ ಆಟಗಾರರು ಮಾತಾಡಿಲ್ಲ. ಅದಾದ ನಂತರ ಕೊನೆಗೆ ಕ್ರೀಡಾ ಸ್ಫೂರ್ತಿಯನ್ನ ಪ್ರತಿ ಸರಿ ಎಲ್ಲಾ ದೇಶಗಳಿಂದಲೇ ನಾವು ಮೆರಿತೀವಿ, ತುಂಬಾ ಚೆನ್ನಾಗಿ ಮಾತಾಡ್ತೀವಿ, ಆ ಮ್ಯಾಚ್ ಸೋಲ್ಲಿ ಗೆಲ್ಲಿ ಅವ್ರ ಜೊತೆಗೆ ಹಸ್ತಲಾಘವನ್ನ ಮಾಡಿಕೊಂಡು ಖುಷಿ ಖುಷಿಯಾಗೇ ಇರ್ತೀವಿ. ಬಟ್ ಪೆಹಲ್ಗಾಮ್ ದುರಂತ, ಭಯೋತ್ಪಾದಕರನ್ನ ಸಾಕುವಂತಹ ಇಂತಹ ನೀಚ ಪಾಕಿಸ್ತಾನದ ಜೊತೆಗೆ ನಾವು ಆ ಹಸ್ತಲಾಘವನ್ನ ಮಾಡೋದಿಲ್ಲ ಅನ್ನುವಂಥದ್ದು ಖಂಡಿತವಾಗ್ಲೂ ಭಾರತೀಯ ಆಟಗಾರರು ತೋರಿಸ್ಕೊಂಡ್ರು. ಅದಾದ ನಂತರ ಕ್ಯಾಪ್ಟನ್ ಕೂಡ ಹೇಳಿದ್ರು, ನಾವು ಪೆಹಲ್ಗಾಮ್ನಲ್ಲಿ ಸಾವನ್ನಪ್ಪಿದಂತಹ ಇಪ್ಪತ್ತಾರು ಕುಟುಂಬಗಳಿಗೆ ಇದನ್ನ ಅರ್ಪಿಸ್ತೀವಿ, ನಮ್ಮ ಸೈನಿಕರಿಗೆ ಅರ್ಪಿಸ್ತೀವಿ ಅಂತ ಹೇಳಿ. ಇದಾದ ನಂತರ ಹಸ್ತಲಾಘವ ಮಾಡ್ಲಿಲ್ಲ, ಹ್ಯಾಂಡ್ ಶೇಕ್ ಮಾಡ್ಲಿಲ್ಲ ಅಂತ ಹೇಳಿ ಉರ್ಕೊಂಡ್ಬಿಟ್ರು ಪಾಕಿಸ್ತಾನದವರು. ಈಗ ಏನ್ ಮಾಡ್ತಾ ಇದಾರೆ ಅಂದ್ರೆ ಮ್ಯಾಚ್ ರೆಫರಿಗೆ ಅದನ್ನ ಕಂಪ್ಲೇಂಟ್ ಕೊಟ್ರು ಆರಂಭದಲ್ಲೇ. ಮ್ಯಾಚ್ ರೆಫರಿ ಈ ರೀತಿಯಾಗಿ ಇವರು ಕ್ರೀಡಾ ಸ್ಫೂರ್ತಿಯನ್ನ ಮೆರೆದಿ ಬಿಟ್ಟಿದ್ದಾರೆ ಭಾರತೀಯರು, ಇವ್ರ ವಿರುದ್ಧ ನೀವು ಆಕ್ಷನ್ ತಗೋಬೇಕು ಅಂತ ಹೇಳಿ. ಬಟ್ ನಿನ್ನೆಯಿಂದಲೂ ಕೂಡ ಮ್ಯಾಚ್ ರೆಫ್ರಿ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಡ್ಲಿಲ್ಲ. ಈಗ ಮ್ಯಾಚ್ ರೆಫ್ರಿಯನ್ನೇ ತೆಗೆದ್ಬಿಡ್ಬೇಕು ನೀವು, ಮ್ಯಾಚ್ ರೆಫ್ರಿಯನ್ನ ತೆಗೆದಿಲ್ಲ ಅಂದ್ರೆ ನಾವು ನೆಕ್ಸ್ಟ್ ಮ್ಯಾಚ್ ಆಡೋದೇ ಇಲ್ಲ ಅಂತ ಹೇಳಿ. ಇಲ್ಲಿ ಮ್ಯಾಚ್ ರೆಫ್ರಿ ಇದ್ದು ಖಂಡಿತವಾಗ್ಲೂ ಅವ್ರಿಗೆ ಕಂಪ್ಲೇಂಟ್ಸ್ ಕೊಟ್ಟ ಮೇಲೆ ಅದನ್ನ ಮಾತಾಡಿರ್ತಾರೆ. ಬಟ್ ಭಾರತ ಮೊದಲೇ ಹೇಳಿತ್ತು ಮ್ಯಾಚ್ ರೆಫ್ರಿಗೆ, ನಾವು ಯಾವುದೇ ರೀತಿಯಾಗಿ ಪಾಕಿಸ್ತಾನದ ಆಟಗಾರರ ಜೊತೆಗೆ ಹ್ಯಾಂಡ್ ಶೇಕ್ ಅಥವಾ ಅವ್ರ ಜೊತೆಗೆ ಮಾತನಾಡುವಂತ ಕಾರ್ಯವನ್ನ ಮಾಡಲ್ಲ ಅಂತ. ಅದೇ ಕಾರಣಕ್ಕಾಗಿ ಮ್ಯಾಚ್ ರೆಫರಿ ಯಾವುದೇ ರೀತಿಯಾಗಿ ಒಂದು ಭಾರತದ ಮೇಲೆ ಆಕ್ಷನ್ ನ ತೆಗೆದುಕೊಳ್ಳಿಲ್ಲ. ಇದಕ್ಕೆ ಉರ್ದ್ಬಿಟ್ರು, ಆ ಏನು ಭಾರತದ ಪರವಾಗಿ ಇವ್ರು ಇದ್ದಾರೆ, ಅದಕ್ಕೋಸ್ಕರ ಇವ್ರನ್ನ ತೆಗೆದೇ ಹಾಕ್ಬೇಕು ಅಂತ ಹೇಳಿ ಈಗ I C ಸಿಗೆ ದೂರನ್ನ ಕೊಟ್ಟಿದ್ದಾರೆ. ಯಾರು? ಪಿ ಸಿ ಬಿಯ ಮುಖ್ಯಸ್ಥ ಮೊಯಿನ್ ನಖ್ವಿ ಹಾಗೂ ಪಾಕ್ ತಂಡದ ತಂಡದ ವ್ಯವಸ್ಥಾಪಕ ನವೀದ್ ಅಕ್ರಮ್. ಇವರಿಬ್ರು ಕೂಡ ವಾಟ್ಸ್ಆಪ್ ಮೂಲಕ I C ಸಿಗೆ ಈಗ ಆ ಒಂದು ದೂರನ್ನ ಕೊಟ್ಟಿದ್ದಾರೆ. ಇವ್ರು ಹೇಳ್ತಾ ಇರೋದು ಏನು ಅಂತಂದ್ರೆ, ಈಗ ಮ್ಯಾಚ್ ರೆಫ್ರಿಯನ್ನ ನೀವೇನಾದ್ರೂ ತೆಗೆದು ಹಾಕ್ಲಿಲ್ಲ ಅಂದ್ರೆ ಹದಿನೇಳನೇ ತಾರೀಕು ಅಂದ್ರೆ ನಾಳೆ ನಾಡದ್ದು ಏನ ಯು ಎ ಇ ಜೊತೆಗೆ ಮ್ಯಾಚ್ ನಡೀತಾ ಇದೆಯಲ್ಲ, ಆ ಒಂದು ಮ್ಯಾಚ್ ಜೊತೆಗೆ ನಾವು ಬಹಿಷ್ಕಾರವನ್ನ ಮಾಡ್ತಾ ಇದೀವಿ, ಇನ್ಮೇಲೆ ನಾವು ಏಷ್ಯಾ ಕಪ್ ನ ಆಡೋದಿಲ್ಲ, ಏಷ್ಯಾ ಕಪ್ ನಲ್ಲಿ ನಾವು ಭಾಗವಹಿಸುವುದಿಲ್ಲ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಬಟ್ ಒಂದಂತೂ ನಿಜ, ಭಾರತ ಮಾಡಿದ್ದು ಯಾವುದೇ ರೀತಿಯಲ್ಲೂ ಕೂಡ ತಪ್ಪಿಲ್ಲ ಅನ್ನೋದು ಎಲ್ಲಾ ಭಾರತೀಯರಿಗೂ ಸಮಾಧಾನದ ವಿಷಯ. ನಾವೆಲ್ಲರೂ ಕೂಡ ಅಂತ ಇದ್ವಿ ಯಾಕೆ ಆಡ್ಬೇಕಾಗಿತ್ತು ಹಾಗೆ ಹೀಗೆ ಅಂತ ಹೇಳಿ. ಬಟ್ ಭಾರತೀಯ ಆಟಗಾರರು ಆ ಪಿಚ್ ನಲ್ಲಿ ನಡ್ಕೊಂಡಂತಹ ರೀತಿ, ಅವ್ರ ಮೇಲೆ ಗೆದ್ದಂತಹ ರೀತಿ, ಹ್ಯಾಂಡ್ ಶೇಕ್ ಮಾಡದೆ ಆ ಇವ್ರ ಸವಾಸ ಬೇಡ, ಇವರು ಆ ವೈರ ರಾಷ್ಟ್ರದವ್ರು ಅನ್ನೋದಕ್ಕಿಂತನೂ ಈ ನಮ್ಮ ಅಮಾಯಕರ ಬಲಿಗೆ ಕಾರಣವಾಗಿದ್ರಲ್ಲ, ಇವ್ರ ಜೊತೆಗೆ ನಮ್ಮ ಯಾವ ಸಂಬಂಧನೂ ಇಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ರು. ಅದಕ್ಕೆ ಉರ್ಕೊಂಡ್ಬಿಟ್ಟಿದ್ರು. ಅದಾದ ನಂತರನು ಕೂಡ ಪಾಕ್ ಕೋಚ್ ಮೈಕ್ ಹಸನ್, ನಿಮ್ಗೆಲ್ಲರಿಗೂ ಗೊತ್ತಿದೆ, ಆರ್ ಸಿ ಬಿ ಕೋಚ್ ಆಗಿದ್ರು, ಅವ್ರು ಕೂಡ ಒಂದ್ ಮಾತನ್ನ ಹೇಳ್ತಾರೆ, ನಾವು ಹ್ಯಾಂಡ್ ಶೇಕ್ ಮಾಡೋದಕ್ಕೆ ರೆಡಿ ಇದ್ವಿ, ಬಟ್ ಭಾರತೀಯ ಆಟಗಾರರು ಹ್ಯಾಂಡ್ ಶೇಕ್ ಮಾಡ್ಲಿಲ್ಲ, ಅವರು ಕ್ರೀಡಾ ಸ್ಫೂರ್ತಿಯನ್ನ ಮೆರಿಲಿಲ್ಲ, ಅದೇ ಕಾರಣಕ್ಕಾಗಿ I C C ಅವ್ರ ಮೇಲೆ ಈಗ ದೊಡ್ಡ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂತ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಇದ್ರ ಅರ್ಥ ಒಂದೇ, ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು ಭಾರತ ತಂಡವನ್ನ ಏಷ್ಯಾ ಕಪ್ ನಿಂದ ಹೊರಗಡೆ ಹಾಕಿ ತಾವು ಮತ್ತೆ ಆ ಸೆಮಿಫೈನಲ್ಗೂ ಫೈನಲ್ ಹೋಗಿ ಗೆಲ್ಲೋಣ, ಆಟದಿಂದ ಅಂತೂ ಗೆಲ್ಲಕ್ಕಾಗಲ್ಲ ಭಾರತೀಯರನ್ನ, ಹೀಗ್ ಮಾಡಿ ಏನಾದ್ರೂ ಗೆಲ್ಲೋಣ ಅನ್ನುವಂತ ಪ್ರಯತ್ನ ಇರ್ಬೋದೇ ಹೊರತು ಬೇರೆ ಏನೂ ಇಲ್ಲ. ಈ ಒಂದು ಲೆಕ್ಕಾಚಾರದಲ್ಲಿ ಈಗ ನನಗನ್ಸಿದ ಮಟ್ಟಿಗೆ ಇದೇನ್ ದೊಡ್ಡ ಆ ಭಾರತೀಯರು ಮಾಡಿದಂತಹ ಒಂದು ದೊಡ್ಡ ಪ್ರಾಬ್ಲಮ್ ಅಂತ ಖಂಡಿತವಾಗ್ಲೂ ಬರೋದಿಲ್ಲ. I C C ನಿಯಮದಲ್ಲಿ ಅಂತೂ ಖಂಡಿತವಾಗ್ಲೂ ಇದೆ, ಕ್ರೀಡಾ ಸ್ಫೂರ್ತಿಯನ್ನ ಮೆರಿಬೇಕು, ಮೌಲ್ಯಗಳನ್ನ ನಾವು ಗೌರವಿಸಬೇಕು, ಆಟದ ಮೇಲೆ ಗೌರವ ಇಟ್ಕೋಬೇಕು ಅಂತ ಹೇಳಿ. ಬಟ್ ಇಂತಹ ಒಂದು ತಂಡದ ವಿರುದ್ಧ ಅಥವಾ ನಮ್ಮ ಭಾರತದ ಒಂದು ಧಕ್ಕೆಗೆ ಕಾರಣವಾದಂತಹ ಇಂತಹ ದೇಶದ ಆಟಗಾರರ ಜೊತೆಗೆ ನಮಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಸೂರ್ಯಕುಮಾರ್ ಜೊತೆಗೆ ಎಲ್ಲಾ ಆಟಗಾರರು ಕೂಡ ಪ್ರತಿಬಿಂಬಿಸಿದ್ದಾರೆ. ಖಂಡಿತವಾಗ್ಲೂ ಈ ಒಂದು ಕ್ರೀಡಾ ಸ್ಫೂರ್ತಿ ಭಾರತೀಯರಿಗೆ ಖುಷಿ ಕೊಟ್ಟಿದೆ, ಪಾಕಿಸ್ತಾನಕ್ಕೆ ದೊಡ್ಡ ಉರಿ ತಂದಿದೆ ಸಂಪತ್ತಿಲ್ಲಿ.
ಮಲ್ಲಿಕಾರ್ಜುನ್, ಇನ್ನೊಂದು ಕಡೆಯಲ್ಲಿ ನೀವು ಹೇಳ್ತಾ ಇದ್ರಿ, ಒಂದು ಕಡೆಯಲ್ಲಿ ಟೀಮ್ ಇಂಡಿಯಾ ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ವೇಳೆಯಲ್ಲಿ I C C ಭಾರತದ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬಹುದಾ ಎನ್ನುವಂಥ ನಿರ್ಧಾರ. ಭಾರತ ಇಲ್ಲದೆ ಏಷ್ಯಾ ಕಪ್ ಎಕ್ಸ್ಪೆಕ್ಟ್ ಮಾಡೋಕೆ ಆಗತ್ತಾ? ಯಾಕಂತ ಹೇಳಿದ್ರೆ ಆರ್ಥಿಕತೆ ವಿಚಾರದಲ್ಲೂ ಕೂಡ ನೋಡಲೇಬೇಕಾಗತ್ತೆ. I C ಸಿಗೆ ಹಣದ ಹೊಳೆಯನ್ನ ಭಾರತ ತಂಡ ಹರಿಸಿಕೊಡುತ್ತೆ ಎನ್ನುವಂಥ ದೊಡ್ಡ ವಿಚಾರ. ಈ ಬಗ್ಗೆ ಮಾಹಿತಿಯನ್ನು ಕೊಡೋದಾದ್ರೆ,
ಟೀಮ್ ಇಂಡಿಯಾ ಇಲ್ಲದೆ ಏಷ್ಯಾ ಕಪ್ ನ ಊಹಿಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಈಗಾಗ್ಲೇ ಅದನ್ನ ಏಷ್ಯಾ ಕಪ್ ನ ನೋಡೋದಕ್ಕೆ ಯಾವುದೇ ತಂಡ ನೋಡಿ, ಈಗಾಗಲೇ ಎಂಟು ಪಂದ್ಯಗಳಾಗಿದೆ. ಭಾರತ ಪಾಕಿಸ್ತಾನ ಬಿಟ್ರೆ ಬೇರೆ ಯಾವ ಪಂದ್ಯವನ್ನ ನೋಡೋದಕ್ಕೂ ಕೂಡ ಅಲ್ಲಿ ಜನಾನೇ ಇಲ್ಲ. ಪಾಕಿಸ್ತಾನ ಕೂಡ ಆಡ್ತು, ಅದನ್ನ ನೋಡೋಕ್ಕೂ ಕೂಡ ಜನ ಇರ್ಲಿಲ್ಲ. ಐದ್ನೂರು ಸಾವಿರ ಜನ ಅಂದ್ರೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಜನರು ಬಂದಿದ್ದಾರೆ. ಬಟ್ ಭಾರತ ಅಂತ ಇದ್ದಾಗ ಖಂಡಿತವಾಗ್ಲೂ ಅಲ್ಲಿ ಜನರು ಇರ್ತಾರೆ. I C C ಕೂಡ ಅದನ್ನ ತಲೆಯಲ್ಲಿ ಇಟ್ಕೊಂಡೇ ಮಾಡುತ್ತೆ. ಯಾಕಂದ್ರೆ ದೊಡ್ಡ ಆದಾಯವನ್ನ ತಂದು ಕೊಡುವಂತ ದೇಶ ಅಂದ್ರೆ ಅದು ಭಾರತ. ಅದನ್ನ ಖಂಡಿತವಾಗ್ಲೂ ಆ ಶಿಕ್ಷೆ ಕೊಡುವಂತ ಶಿಕ್ಷೆ ಯಾವ ರೀತಿಯಾಗಿ ಕೊಡ್ಬೋದು ಅದು ಕೂಡ ಇದೆ. ಈಗ ನೋಡಿ, I C C ನಡವಳಿಕೆಗಳು ಖಂಡಿತವಾಗ್ಲೂ ಅಪ್ಲೈ ಎಲ್ಲಾ ದೇಶಕ್ಕೂ ಆಗತ್ತೆ. ಯಾರು ತಪ್ಪು ಮಾಡಿದ್ರು ಅದು ತಪ್ಪೆ. ಆ ಒಂದು ಕ್ರೀಡಾ ಸ್ಫೂರ್ತಿ ಅಂತ ಮೆರಿಬೇಕಾಗಿತ್ತು, ಬಟ್ ನಾವು ಮೆರೆಯ ಮೆರಿಲಿಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ತಪ್ಪುಗಳು ನಾವು ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡಿದ್ವಿ. ಅವರು ಭಯೋತ್ಪಾದಕವನ್ನ ಪೋಷಿಸುವಂತಹ ರಾಷ್ಟ್ರ, ಅಂತಹ ರಾಷ್ಟ್ರದಿಂದ ನಮ್ಮ ದೇಶಕ್ಕೆ ಇಪ್ಪತ್ತಾರು ಜನರ ಅಮಾಯಕರ ಬಲಿಯಾಗಿದೆ. ಅದಾದ ನಂತರ ಅಲ್ಲಿ ಮೀಡಿಯಾಗಳಲ್ಲಿ ಅವ್ರು ಹೇಳಿದಂತಹ ರೀತಿಗಳು, ಅವ್ರು ನಡ್ಕೊಂಡಂತಹ ರೀತಿ ಅದೆಲ್ಲವೂ ಕೂಡ ಭಾರತೀಯರಿಗೆ ಉರಿದಿತ್ತು. ಅದಾದ ನಂತರ ಈ ಒಂದು ಕ್ರಮ ಏನಿದೆಯಲ್ಲ, ಇದು ಪಾಕಿಸ್ತಾನಕ್ಕೆ ಜಾಸ್ತಿ ಉರಿ ಇದೆ. ನೀವು I C C ನಡವಳಿಕೆ ಬಗ್ಗೆ ಹೇಳ್ತಾ ಇದ್ರೆ, ಇದು ನೋಡಿ, Two point one one level ನಲ್ಲಿ ನಾವು ಯೋಚನೆ ಮಾಡಿದ್ರೆ ನಿರ್ದಿಷ್ಟ ನಿಯಮಾವಳಿ ಅಂತ ಬಂದ್ರೆ ಆಟದ ನಿಯಮ, ಆಟದ ಗೌರವ, ಸಾಂಪ್ರದಾಯಿಕ ಮೌಲ್ಯವನ್ನ ಅನುಸರಿಸಲೇಬೇಕಾಗತ್ತೆ two point one one level ಅಲ್ಲಿ. ಇದನ್ನ ಅನುಸರಿಸದೆ ಇದ್ರೆ ಏನಾಗಬಹುದು ಅಂತ ನೋಡಿದ್ರೆ ಖಂಡಿತವಾಗ್ಲೂ ಒಂದು ಪಂದ್ಯದ ಒಂದು ಪಂದ್ಯದ ಶುಲ್ಕವನ್ನ ನಮ್ಮ ಭಾರತೀಯರ ಮೇಲೆ ವಿಧಿಸಬಹುದು, ಹ್ಯಾಂಡ್ ಶೇಕ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ. ಇಲ್ಲ ಎರಡು ಡಿಮೆರಿಟ್ ಅಂಕವನ್ನ ಕೊಡ್ಬೋದು. ಇದಕ್ಕಿಂತ ದೊಡ್ಡ ಶಿಕ್ಷೆ ಅಂತೂ ಬ್ಯಾನ್ ಮಾಡ್ತೀವಿ, ಭಾರತವನ್ನೇ ಹೊರಗಡೆ ಹಾಕ್ತೀವಿ, ಇಂಥದ್ದು ಯಾವುದೇ ಶಿಕ್ಷೆಗಳು ಬರಲ್ಲ. ಈ ಮ್ಯಾಚ್ ರೆಫ್ರಿ ಮೇಲೆ ಯಾಕೆ ಈ ಪಾಕಿಸ್ತಾನದವ್ರು ಈಗ ಬಂದಿರೋದು ಅಂತಂದ್ರೆ, ಪಾಕಿಸ್ತಾನ ನಿನ್ನೆನೆ ಒಂದು ವಾಟ್ಸಪ್ ಮೂಲಕ ಮ್ಯಾಚ್ ರೆಫ್ರಿಗೆ ಕಂಪ್ಲೇಂಟ್ ನ ಕೊಟ್ಟಿದ್ದು, ಭಾರತ ಕ್ರೀಡಾ ಸ್ಫೂರ್ತಿಯನ್ನ ಮೆರೆದಿಲ್ಲ ಅಂತ ಹೇಳಿ. ಈಗ ಆ ರೆಫ್ರಿ ಏನ್ ಮಾಡ್ಬೇಕಾಗಿತ್ತು, ಭಾರತದ ವಿರುದ್ಧ ಓಕೆ ಇವ್ರು ಹ್ಯಾಂಡ್ ಶೇಕ್ ಕೊಟ್ಟಿಲ್ಲ, ಇದಕ್ಕೆ ಕ್ರೀಡಾ ನಿಯಮಗಳು ಆ ಅನ್ವಯ ಮಾಡದೇ ಇರೋ ಕಾರಣಕ್ಕಾಗಿ ಇವರ ವಿರುದ್ಧ ಈ ಒಂದು ಶಿಕ್ಷೆಯನ್ನ ಕೊಟ್ಟಿದೀವಿ ನಾವು ಅಂತ ಹೇಳಿ ಅವ್ರು ಬೇಗನೆ ಅನೌನ್ಸ್ ಮಾಡ್ಬೇಕಾಗಿತ್ತು ಅಂತ ಇವ್ರು ಕಾಯ್ತಾ ಇದ್ರು. ಬಟ್ ಅದು ಆಗದೆ ಇರೋ ಕಾರಣಕ್ಕಾಗಿ ಈಗ ಮ್ಯಾಚ್ ರೆಫ್ರಿ ಮೇಲೆ ಬಿದ್ದಿದ್ದಾರೆ. ಒಂದೇನ್ ಗೊತ್ತಾ, ಆಟ ಆಡೋಕ್ ಬರ್ದೇ ಇದಾರ ಅಂದ್ರೆ ನಮ್ ಕಡೆ ಒಂದು ಗಾದೆ ಮಾತು ಹೇಳ್ತಾರೆ, ಕುಣಿಯೋಕ್ ಬರ್ದವನ್ಗೆ ನೆಲ ಡೊಂಕು ಅಂತೆ. ಮೈದಾನದಲ್ಲಿ ಒಂದು ದೊಡ್ಡ ಸಾಮರ್ಥ್ಯವನ್ನು ತೋರಿಸಿ ಎದುರಾಳಿಯನ್ನ ಆ ನಡಗಿಸುವಂತಹ ಪ್ರಯತ್ನ ಇವರಂತೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇಂತಹ ಕಂಪ್ಲೇಂಟ್ ಕೊಟ್ಟೆ, ಅದ್ರ ಜೊತೆಗೆ ಅವ್ರನ್ನ ಬ್ಯಾನ್ ಮಾಡಿ ಇವ್ರನ್ನ ಬ್ಯಾನ್ ಮಾಡಿ, ಓಕೆ ನೀವು ಸೆಮಿಫೈನಲ್ ಇಂದ ಔಟ್ ಆಗಿ ನಾವು ಫೈನಲ್ ಹೋಗ್ತೀವಿ. ಈಗ ನೋಡಿ, ಚಾಂಪಿಯನ್ಸ್ ಅಂದ್ರೆ ನಮ್ ಯುವರಾಜ್ ಸಿಂಗ್ ಆಗಿರ್ಬೋದು, ಕೈಫ್ ಆಗಿರ್ಬೋದು, ಇಂತಹ ಆಟಗಾರರು ಒಂದು ಚಾಂಪಿಯನ್ಸ್ ಟ್ರೋಫಿನ ಆಡ್ತಾ ಇದ್ರಲ್ಲ, ಆ ಒಂದು ಸಂದರ್ಭದಲ್ಲಿ ಭಾರತ ಒಂದು ಸೆಮಿಫೈನಲ್ ನಿಂದನೇ ಹೊರಗಡೆ ಬಂದ್ಬಿಡ್ತು, ನಾವು ಪಾಕಿಸ್ತಾನ ಜೊತೆಗೆ ಆಡಲ್ಲ ಅಂತ. ಆಗ ಡೈರೆಕ್ಟ್ ಆಗಿ ಫೈನಲ್ ಹೋಗ್ಬಿಟ್ರು ಇವರು ಪಾಕಿಸ್ತಾನದವರು. ಇದೇ ರೀತಿ ಆಗ್ಲಿ ಅನ್ನುವಂತ ಉದ್ದೇಶದಿಂದ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಬಿಟ್ರೆ ಬೇರೆ ಏನೂ ಇಲ್ಲ. ಒಂದ್ ಲೆಕ್ಕಾಚಾರ, ಈಗ ಹ್ಯಾಂಡ್ ಶೇಕ್ ಮಾಡ್ಲಿಲ್ಲ, ಅವ್ರನ್ನ ನೋಡ್ಲಿಲ್ಲ ಅನ್ನೋದನ್ನ ಯಾಕೆ ಬೇಕಾಗಿತ್ತು ಇವ್ರಿಗೆ, ಪಾಕಿಸ್ತಾನದವ್ರಿಗೆ? ಓಕೆ, ನೀವು ನಿಮ್ಗೂ ಕೂಡ ಆ ಒಂದು ನಾವು ನಿಮ್ಮ ದೇಶದ ಮೇಲೆ ಯುದ್ಧಕ್ಕೆ ಪ್ರಯತ್ನ ಪಟ್ವಿ, ಬಾಂಬ್ಗಳನ್ನ ಹಾಕಿದ್ವಿ ಅಂತ ಬಹಳ ದೊಡ್ಡದಾಗಿ ಮೀಡಿಯಾಗಳ ಮುಂದೆ ಕೊಚ್ಕೊಂಡ್ಬಿಟ್ರು. ಈಗ ಹ್ಯಾಂಡ್ ಶೇಕ್ ಬೇಕಾಗಿದೆ, ನಮ್ ಜೊತೆ ಫ್ರೆಂಡ್ಶಿಪ್ ಬೇಕಾಗಿದೆ, ಬೇಡ ನಾವು ಬಿಟ್ಟಿದೀವಿ, ನೀವು ಬಿಟ್ಬಿಡಿ. ಆಟವನ್ನ ಆಟೋ ಆ ಏನು ಆಸ್ ಎ ಕ್ಯಾಶುವಲ್ ಆಗಿ ಆಟ ಆಡಿ ಗೆದ್ವಿ, ಸೋತ್ವಿ, ಮನೆ ಹೋದ್ವಿ. ಇದನ್ನ ಮಾಡೋದ್ ಬಿಟ್ಟು ಬರೀ ಕಂಪ್ಲೇಂಟ್ಸ್ ಗಳ ಮೇಲೆ ಕಂಪ್ಲೇಂಟ್ಸ್ ಕೊಡ್ಸು, ವಿಶ್ವದ ಮುಂದೆ ತಾನು ಪಾಪ ಅಂತ ತೋರಿಸ್ಕೊಳ್ಳೋದಕ್ಕೆ ಮಾಡುವಂತ ದೊಡ್ಡ ಪ್ರಯತ್ನ ಇದಾಗಿದೆ ಅಂತ ಅನ್ಸುತ್ತೆ ಇಲ್ಲಿ ಸಂಪತ್.
Thank you Mallikarjun Patil ತಮ್ಮ ಡೀಟೇಲ್ಸ್ಗಾಗಿ.